ಅಲ್ಲಾಗಿರ್ತಕ್ಕಂಥ ವಾದ ವಿವಾದಗಳಾಗಿರ್ತಕ್ಕಂಥ only except Punjab and Haryana. ಮೊದಲಿಂದ ಏನು ಜೈಕಾರ ಧಿಕ್ಕಾರಗಳನ್ನು ಹಾಕೊಂಡು ಜೆಂಡಾ ಹಿಡ್ಕೊಂಡು ರೋಡ್ ರೋಡ್ ತಿರುಗಾಡಿ ಏನು ಹೋರಾಟ ಮಾಡಿದಿರಿ, ಅದಕ್ಕಿಂತ ಭಯಂಕರವಾದಂಥ ಹೋರಾಟ ಈಗ ನಡೀಬೇಕಾಗುತ್ತೆ. ನೋ ಚಾನ್ಸ್, ಚಾನ್ಸ್ ಇಲ್ಲ ನೀವು ಸಮೀಕ್ಷೆ ಮಾಡಕ್ಕೆ. You must do, you must, ಖಚಿತವಾಗಿ ನೀವು ಮಾಡಲೇಬೇಕು ನಿಮ್ಮ ಸರ್ಕಾರ.
ಆದೇಶ ಮಾಡಿದೆ. ಒಳ ಮೀಸಲಾತಿ ದುರಂತ ಏನಂದ್ರೆ ಹಲವಾರು ಹೋರಾಟಗಳಲ್ಲಿ ಆಕ್ಸಿಡೆಂಟ್ ಆಗಿ ಮತ್ತೆ ಬೆಂಕಿ ಅನಾಹುತಗಳಿಂದ ಸತ್ತೋಗಿರೋರು ಮತ್ತೆ ಹಸುವಿನಿಂದ ಸತ್ತೋಗಿರೋ ಹೋರಾಟ.
ಸರ್, ಇವತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿ ಹೋರಾಟ ಸಮಿತಿಯಿಂದ ಸುಪ್ರೀಂ ಕೋರ್ಟ್ನಿಂದ ಬಂದಿರತಕ್ಕಂಥ ಒಳ ಮೀಸಲಾತಿ ಮಾಡಬೇಕು ಸರ್ಕಾರಗಳಂತ ಅನ್ನೋದನ್ನು ನೀವು ಬೇಗ ಕ್ರಮ ಕೈಗೊಂಡು ಅದನ್ನು ಜಾರಿ ಮಾಡಬೇಕಂತ ಒತ್ತಾಯಿಸಿ ಇವತ್ತು ನಾವು ಸಾಂಕೇತಿಕವಾಗಿ ಮಾಡ್ತಾ ಇದ್ದೀವಿ. ಕಳೆದ ವರ್ಷ 2022ರಲ್ಲಿ 111 ದಿನಗಳು ಮಾಡಿದ್ದು ತಮಗೆಲ್ಲ ಗೊತ್ತಿದೆ ನಮ್ಮ ಫ್ರೀಡಮ್ ಪಾರ್ಕ್ ಆಚೆ ಕಡೆ. ಆದರೆ ಆವಾಗ BJP ಅವರು ಶಿಫಾರಸು ಮಾಡಿದ್ದಾರೆ. BJP ಅವರು ಶಿಫಾರಸು ಮಾಡಿದ ಪ್ರಕಾರ ಮಾದಿಗರಿಗೆ 6%, ಒಲೆಯರಿಗೆ 5.5, ಲಂಬಾಣಿ ವಡ್ಡ ಮತ್ತು ಬಂಜಾರ ಇವರಿಗೆ 4.5, ಅಲೆಮಾರಿಗಳಿಗೆ 1 ಪಾಯಿಂಟ್ ಇದು ಜಾರಿ ಮಾಡಬೇಕಂತ ಅನ್ನೋದು. ಆದರೆ ಅಲ್ಲಿಂದ ಬಂದರೂ ಕೂಡ ನೀವು ಇನ್ನೂ ವಿಳಂಬ ಮಾಡ್ತಾಯಿದ್ದೀರಿ. ಅವ್ರ ಹತ್ರ ಸಂಧಾನ ಮಾಡಬೇಕು, ಇವ್ರ ಹತ್ರ ಬರೀ ಸಂಧಾನಗಳಲ್ಲಿ ಕಾಂಗ್ರೆಸ್ ಅಂದರೆ ಸಂಧಾನ ಮಾಡೋದು ಕೆಲಸ, ಹೌದಾ? ನೀವು ಮಾಡಿರಿ ಕೆಲಸ ಇಮಿಡಿಯೇಟಾಗಿ. ನಿಮಗೆ ಅಡ್ಡ ಯಾರು ಬರ್ತಾರೆ ಅಂದ್ರೂ ಕೂಡ ನೀವು ಹೇಳಿ. ಆದರೆ ನಮ್ಗೆ ಯಾವುದೇ ಇದಿಲ್ಲ, ಏನೋ ದತ್ತಾಂಶಗಳಿಲ್ಲ, ಜನಸಂಖ್ಯೆ ಇಲ್ಲ, ಅಥವಾ ಕಲೆಕ್ಷನ್ಗಳು ಯಾವುದೇ ನಮ್ಗೆ ಸರಿಯಾಗಿಲ್ಲ ಅಂತೀರಿ. ಜೆ.ಸಿ. ಮಾಧುಸ್ವಾಮಿ ಅವರ ರಿಪೋರ್ಟ್, ಕಮಿಷನ್ ರಿಪೋರ್ಟಿನ ಅಥವಾ ಶಿಫಾರಸಿನ ಮೂರನೇ ಪ್ಯಾರದಲ್ಲಿ ಭಾಳ ಕ್ಲಿಯರ್ ಇದೆ. The sub committee as recommended the issues includes issues which are dealt by the A.J. Sadashiva commission as recommended. ಭಾಳ ಕ್ಲಿಯರ್ ಆಗಿದೆ ಆ ಸೆಂಟೆನ್ಸ್ನಲ್ಲಿ. ನಿಮ್ಮಲ್ಲಿ ಅವ್ರು ಒಪ್ಕೊಂಡು ಕಳಿಸಿದ್ದಾರೆ ಅಂತಂದ ಮೇಲೆ ಈಗ ಅದನ್ನೇ ತೆಗಿಬೇಕು ನೀವು, ಮತ್ತೊಂದು ಹುಡ್ಕಕ್ಕೆ ಹೋಗಬಾರ್ದು. ಅಥವಾ ಇನ್ನೊಂದು ಒಂದು ಮಾಡಮ್ ಅಂತ ಅನ್ಲಿಕ್ಕೆ ಅದಲ್ಲ ಪದ್ಧತಿ. ಅದು ನೀವು ಉದ್ದೇಶಪೂರ್ವಕವಾಗಿ intentionally you are going to drag that case, ಹೌದಲ್ಲ? ಇಂಪ್ಲಿಮೆಂಟ್ ಮಾಡಬಾರ್ದು ಅನ್ನೋದಿದೆ, ನೀವು ಹಂಗೆ ಮಾಡ್ತಾ ಇದ್ದೀರಿ, ಅದು ಮಾಡೋದು ಬೇಡ. ನೀವು ಒಂದು ತಿಂಗಳು ಗಡುವು ಕೊಡ್ತಾ ಇದ್ದೀವಿ ನಿಮಗೆ, ಅದು ಅಷ್ಟರಲ್ಲೇ ನೀವು ಮಾಡಿ. ಆರ್ ಅದರ್ವೈಸ್ ZPTP ಎಲೆಕ್ಷನ್ಗಳು ಬರ್ತವೆ. ನಮ್ಮದು ಗೊತ್ತಿದೆ ನಿಮಗೆ, ನಾವು ಮನಸ್ಸು ಮಾಡಿದ್ರೆ ನಾವು ಕೆಡುತ್ತೀವಿ ಅಂತ ಅನ್ನೋದು ನಿಮ್ಗೆ ಗೊತ್ತಿದೆ, ನಿಮಗೆಲ್ಲ ಅರ್ಥ ಆಗಿದೆ. ಬಟ್ ZPTP ಎಲೆಕ್ಷನ್ಗಳಲ್ಲಿ ನೀವು ಡೆಫಿನೆಟ್ ಆಗಿ ನೀವು ಗೆಲ್ಲಕ್ಕಾಗಲ್ಲ. ಅದು ಲೋಕಲ್ ಇರೋದ್ರಿಂದ ತುಂಬ ಈಸಿಯಾಗಿ ನಿಮ್ಮನ್ನು ನಾನು ಮತ್ತೆ ನಾವು ಹಿಂದಕ್ಕೆ ತಳ್ಳುತ್ತೀವಿ ಅಂತಕ್ಕಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಎಚ್ಚರಿಕೆ ಮಾತುಗಳನ್ನ ಆಡ್ತಾ ಇದ್ದೀನಿ ಮೇಡಮ್.
ಸರ್, ಹಾಗೆ ಕೆನಪದರ ಮೀಸಲಾತಿ ಕೂಡ ಹೇಳೋದಾದ್ರೆ, ಅಂದ್ರೆ ಕೇಂದ್ರ ಸರ್ಕಾರ ಕೂಡ ಅದನ್ನ ವಿರೋಧಿಸ್ತಾ ಇದೆ. ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇಲ್ಲ, ಅಂಬೇಡ್ಕರ್ ಅವ್ರು ಬರ್ದಿಲ್ಲ, ಹಾಗಾಗಿ ನಾವು ಕೆನೆಪದರ ಮೀಸಲಾತಿನ ಕೂಡ ತರಲ್ಲ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಿಜೆಪಿ ಸರ್ಕಾರಕ್ಕೂ ಅದು ಬೇಡ ಅಂತಾನೆ ಹೇಳಿದ್ದಾರೆ ಕೆನೆಪದರ ಮೀಸಲಾತಿ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ಕೆನೆಪದರು ರಿಯಲಿ ಇಂದಿರಾ ಸಾಹ್ನಿ ಜಡ್ಜ್ಮೆಂಟ್ 1992ನಲ್ಲಿ ಬಂತೊಂದು, ಅದರಲ್ಲಿ ಭಾಳ ಕ್ಲಿಯರಾಗಿ ಹೇಳ್ತದೆ, ಕೆನಪದರು the creamy layer exclusively applies to the other backward communities, not applicable to the SC STs. ಭಾಳ ಕ್ಲಿಯರ್ ಇದೆ Indira Sawhney judgment 1992, 9 judges bench, ಅದು ಹೈಯೆಸ್ಟ್ ಬೆಂಚ್ ಅದು.
ಮತ್ತು ಈಗ ಇವರು ಯಾಕೆ ಮಾಡ್ಯಾರ ಗೊತ್ತಿಲ್ಲ ನಮಗೆ. ಓಕೆ, ನಾವು ಸುಪ್ರೀಂ ಕೋರ್ಟ್ ಮಾಡಿದ್ದನ್ನು ನಾವು ಅಪೋಸ್ ಮಾಡಲ್ಲ, ಯಾಕಂದರೆ ಕಂಟೆಂಪ್ಟ್ ಆಗುತ್ತೆ ಅದು. ಈಗ ಕೇಂದ್ರ ಸರ್ಕಾರದವರೇ ಮಾತಾಡಿದರು, ನಮ್ಮ ಮುಂದೆ ಅದಿಲ್ಲ, ಅದ್ರದ್ದು ಅಗತ್ಯ ಇಲ್ಲ. ಯಾವಾಗ ಪಾರ್ಲಿಮೆಂಟ್ ಮಾತಾಡ್ತಾ ಇದೆ, ಕ್ಯಾಬಿನೆಟ್ನಲ್ಲಿ ಅವರು ಮಾತಾಡ್ತಾ ಇದ್ದಾರೆ, ಅದನ್ನು ಮಾತಾಡ್ತಾರೆ ಅಂತಂದಮೇಲೆ that is final ಅದು. ಮತ್ತು ಇಲ್ಲಿ ಕಾಂಗ್ರೆಸ್ ಸರ್ಕಾರ ಅವರು ನಿಮಗೂ ಅಗತ್ಯ ಇಲ್ಲ ಅದು, ನಿಮ್ಗೆ ಯಾರು ಮಾಡ್ತಾ ಅದನ್ನು ಮಾಡಂತ ಹೇಳ್ತಾ ಇಲ್ಲ, ಬಟ್ ಇದು ಮಾಡಂತ ಹೇಳ್ತಾ ಇದ್ವಿ ನಾವು, ಅದು ಮಾಡಂತ ಯಾರು ಹೇಳ್ತಾ ಇಲ್ಲ, ಹೌದಲ್ಲ? That issue not before you. ಹಂಗಂದಮೇಲೆ when there is no issue, ಹೌದಲ್ಲ, no necessary to adjudicate the matter on that issue. ನಿಮಗಿಲ್ಲದು ಏನಿಲ್ಲ, ಅದ್ರ ಬಗ್ಗೆ ಮಾತಾಡೋಕೆ ಹೋಗಬೇಡ ಸರ್ಕಾರದವರು, ಟೈಮ್ ವೇಸ್ಟ್ ಆಗುತ್ತೆ ಅಂತಂತೇವೆ ಅಷ್ಟೇ ನಾವೇನಿಲ್ಲ ಮೇಡಮ್.
ಈಗ ನೀವು ಇಲ್ಲಿ ಆಲ್ಮೋಸ್ಟ್ ಎಷ್ಟು ದಿನದವರೆಗೂ ಈ ಪ್ರೊಟೆಸ್ಟ್ನ ಮುಂದುವರ್ಸ್ಬೇಕಂತ ಇದ್ದೀರಾ ಮೀಸಲಾತಿ ಕುರಿತು?
ಮೇಡಮ್, ಇವತ್ತು ಒಂದೇ ದಿವಸನಿದೆ, ಒಂದು ತಿಂಗಳು ಟೈಮ್ ಕೊಟ್ಟಿವಿ. ಅವ್ರು ಅಷ್ಟೊಳಗೆ ಮಾಡದೇ ಇದ್ದರೆ ನಾವು ಮತ್ತೆ ಲಾಸ್ಟ್ ಟೈಮ್ ನೋಡಿದ್ರಲ್ಲ, 112 11 ಡೇಸ್ ಮಾಡಿದ್ವಿ ನಾವು. 111 ಅಂದರೆ ನಿಯರ್ಲಿ 4 ಮಂತ್ಸ್, ಹೌದಾ? ಅದು ಮುಂದುವರಿತೀವಿ ಸಲ. ಜನ ಆವಾಗಿನಕ್ಕಿಂತ ಇವಾಗ ತುಂಬ ಎಚ್ಚರಿಕೆ ಇದ್ದಾರೆ. ಯಾಕಂದರೆ ನಮಗೆ ಸುಪ್ರೀಂ ಕೋರ್ಟ್ ನಮಗೊಂದು ಬಲ ಬಂತಲ್ಲ, ಜುಡಿಷರಿ ಒಂದು ದೊಡ್ಡ ಸ್ಟ್ರೆಂತ್ ಬಂದಿದೆ ನಮಗೆ, ನಿಮ್ಮದು ಸರಿ ಇದೆ, your issue is very right ಅಂತಂತ ಯಾವಾಗ ಅಂದಮೇಲೆ ನಾವು ಹೆಂಗೆ ಸುಮ್ಮನೆ ಕೊಡೋಕ್ಕಾಗ್ತದೆ, ಹೌದಲ್ಲ? ಇನ್ನು ಹೆಚ್ಚಿಗೆ ಮಾಡ್ತೀವಿ ಅದನ್ನು.
ಸರ್, ಒಳ ಮೀಸಲಾತಿಗೆ ಅಂತ ಏನು ಸರ್ಕಾರ ಇವಾಗ ಮಾಡ್ತಾ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ, ಯಾಕಿರ್ಬೋದು? ಇದರಲ್ಲಿ ಏನಾದ್ರೂ ಷಡ್ಯಂತ್ರ ಇದೆ ಅಂತ ಅನ್ಸುತ್ತಾ
ಸರ್? ಏನು ಷಡ್ಯಂತ್ರ ಇಲ್ಲ ಮೇಡಮ್, ಮೊದಲಿಂದ ಕೂಡ ಪರಿಶಿಷ್ಟ ಜಾತಿಗಳಲ್ಲಿ ಬೆಳೆದಂಥ ಪರಿಶಿಷ್ಟ ಜಾತಿಗಳು ಮತ್ತು ಬೆಳೆಲಾರದಂಥವ್ರು, ಡೆವಲಪ್ ಆಗಲಾರದಂಥ ಪರಿಶಿಷ್ಟರು, ಎರಡು ವರ್ಗಗಳಿವೆ, ಭಾಳ ಸ್ಪಷ್ಟವಾಗಿದೆ. ಅದೇ ರೀತಿಯಲ್ಲಿ ಬ್ಯಾಕ್ವರ್ಡ್ಸ್ನಲ್ಲಿ ಕೂಡ developed backwards and under develop backwards ಇವೆ. But developed backwards and developed SCಗಳು ಇವತ್ತು ಸ್ಟೇಟನ್ನ ರೂಲ್ ಮಾಡೋದು, ಅವರೇ ಸ್ಟೇಟ್ನ ರೂಲ್ ಮಾಡೋದು. ನೀವು ಬಟ್ ನಿಮಗೆ ಡೆವಲಪ್ ಆಗಲಾರ್ದಂಥ ಮಂದಿನೇ ಇವತ್ತು ಇದನ್ನು ಕೇಳ್ತಾ ಇರೋದು. ಈ ಕ್ಲಾಸ್ ಭಾಳ ಕ್ಲಿಯರ್ ಇದೆ. ಈ ಕ್ಲಾಸ್ ಕ್ಲಿಯರ್ ಇದ್ದರೆ ಅದೇ ಕ್ಲಾಸ್ ಇದನ್ನು ಅಪೋಸ್ ಮಾಡ್ತಾ ಇದೆ. ಆದರೆ ಒಂದು ಏನಂದರೆ, ಹೋದ ಹೋರಾಟದಲ್ಲಿ ನಮಗೆ ನಮ್ಮ ಒಲೆಯ ಸಮುದಾಯ ನಮ್ಮ ಜೊತೆಗೆ ಬಂತು, ಒಲೆಯ ಸಮುದಾಯ ನಮ್ಮ ಜೊತೆಗೆ ಬಂತು. ಈಗ ಅಪೋಸ್ ಮಾಡ್ತಕ್ಕಂಥವ್ರು ಯಾರು ಬರಬೇಕು? ಈಗ ನಿಮಗೆ ಒಡ್ಡರ್ ಲಮಾಣವರು ಬರ್ಬೇಕು, ಮುಂದೆ ಬರಲಿ ಅಂತೀವಿ ನಾವು, ಬರಲಿ. ಲಾಜಿಕ್ ಬೇಕಲ್ಲ, ಲಾಜಿಕ್ ಬೇಕು, ರೇಷನಾಲಿಟಿ ಬೇಕು ನೀವು ಮಾತಾಡೋಕ್ಕಾಗಕ್ಕೆ, ಹೌದಲ್ಲ? ಇಲ್ಲಾಜಿಕ್ ಇರ್ರೇಷನಾಲಿಟಿ ಬಿಟ್ಕೊಂಡು ಯಾರು ಮಾತಾಡೋಕ್ಕಾಗಲ್ಲ, ಹೌದಲ್ಲ? ಇದು ಸುಮಾರು 101 ಸಮುದಾಯಗಳಲ್ಲಿ 90 ಸಮುದಾಯಗಳು ಒಂದು ಕಡೆ ನಿಂತುಕೊಂಡು ಮಾಡತಕ್ಕಂಥ ಹೋರಾಟ ಇದು. ನೀವು ಒಂದು 6-7 ಸಮುದಾಯಗಳ ಮಾತು ಹೆಂಗೆ ಕೇಳ್ತೀರಿ ನೀವು ಹಂಗಾದ್ರೆ, ಹೌದಲ್ಲ? ನಾನು ಜನಸಂಖ್ಯೆ ಪರವೂ ಮಾತಾಡ್ತೇನೆ. ಹಂಗಾಗಿ siddaramaiah ಅವರಿಗೆ ಬೇಗ ಇದನ್ನು ತೊಗೊಂಡು ಇಮಿಡಿಯೇಟ್ ಮಾಡ್ಕೋಬೇಕು ನೀವು. ಒಂದು ತಿಂಗಳು ನಿಮ್ಗೆ ಗಡುವು ಕೊಡ್ತಾ ಇದ್ದೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಮೇಡಮ್.
ಸರ್? ನಿಮ್ಮ ಡೆಸಿಗ್ನೇಷನ್ ಹಾಗೆ ನಿಮ್ಮ
ಎಸ್ ಮಾರಪ್ಪ, ನಾನು ಅಡ್ವೊಕೇಟ್ ಮೇಡಮ್. ಈ ಹೋರಾಟದ ಪ್ರಧಾನ ಸಂಚಾಲಕರು, ಈ ಒಕ್ಕೂಟದಲ್ಲ, this forum, I am the chief convener of state ಈ ಹೋರಾಟದ್ದು madam. Okay, thank you madam.
thank you.
111 ದಿನ ಹೋರಾಟ ಮಾಡಿ ಬಿಜೆಪಿ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದ್ರು. ಅವತ್ತು ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಸಂಬಂಧ ಪ್ರತಿಫಲವಾಗಿ ಬಿಜೆಪಿ ಸರ್ಕಾರ ತರಾತುರಿಯಲ್ಲಿ ಒಂದು ಮಾಧುಸ್ವಾಮಿ ಕಮಿಟಿ ಮಾಡಿಕೊಂಡು 1% ಅನ್ನು ಮೀಸಲಾತಿ ಘೋಷಣೆ ಮಾಡಿ ಕೇಂದ್ರಕ್ಕೆ ಕಳಿಸಿಕೊಟ್ಟಿತ್ತು. ಅದರ ಪರವಾಗಿ ಒಂದು ಹೋರಾಟ ಸಮಿತಿ ಸದಸ್ಯರನ್ನು ಮತ್ತು ಹೋರಾಟಗಾರರನ್ನು ಕರೆಸಿ ನಮ್ಮ ಸರ್ಕಾರ ಬಂದ ನಂತರ ನಾವು ಕೂಡಲೇ ಫಸ್ಟೇ ಅಧಿವೇಶನದಲ್ಲಿ ಎಳಿಬಾರ್ದು. ತಾವು ಕೂಡಲೇ ರಾಜ್ಯ ಸರ್ಕಾರದಿಂದ ನಮಗೆ ಒಳ ಮೀಸಲಾತಿ ಜಾರಿ ಮಾಡ್ಬೇಕಂತೇಳಿ ನಮ್ಮೆಲ್ಲ ಬಂಧುಗಳ ಜೊತೆಗೆ ನಾವು ಹೋರಾಟ ಮಾಡ್ತಾ ಇದೀವಿ. ಗಮನಕ್ಕೆ ಬಂದಿರ್ಲಿ, ಯಾರ್ದೋ ಜಾಗದಲ್ಲಿ ಭಿಕ್ಷೆ ಬೇಡಿ ಮಹಾಭಾರತ ರಾಮಾಯಣ ಸಣ್ಣ ಸಣ್ಣ ಕಸಬುಗಳನ್ನು ಕಟ್ಟಿಕೊಂಡು ಹೊಟ್ಟೆಪಾಡಿಗಾಗಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಇಲ್ಲದೆ ನಮಗೆ ಸಾಮಾಜಿಕ ನ್ಯಾಯ ಕೊಡ್ಬೇಕಂತೇಳಿ ನಮ್ಮ ಅಲೆಮಾರಿಗಳಿಗೆ ನ್ಯಾಯ ಒದಗಿಸಿಕೊಡ್ಬೇಕು. ತಕ್ಷಣವೇ ಈ ಒಳ ಮೀಸಲಾತಿ ಜಾರಿ ಮಾಡ್ಬೇಕಂತೇಳಿ ನಮಸ್ಕಾರ ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್.
ನನ್ನ ಹೆಸರು ನಾಗಮಣಿ ಅಂತ, ಸಾಮಾಜಿಕ ಕಾರ್ಯಕರ್ತೆ ನಾನು.
ಈ ಒಳ ಮೀಸಲಾತಿ ಜಾರಿಗೋಸ್ಕರ
ಇದು ಇವಾಗ ಏನು ಈಗ ಒಳ ಮೀಸಲಾತಿ ಹೋರಾಟದಲ್ಲಿ ಭಾಳಷ್ಟು ಸುಮಾರು ವರ್ಷಗಳಿಂದ ಇವ್ರ ಜೊತೆಯಲ್ಲಿ ನಾನು ಹೋರಾಟ ಮಾಡಿದ್ದೀನಿ ಮತ್ತು ಕಾಲ್ನಡಿಗೆ ಸಹ ಬಂದಿದ್ದೀವಿ.
ಏನು ಸುಪ್ರೀಂ ಕೋರ್ಟ್ ಆದೇಶ ಬಂದಿದೆ, ಅದಕ್ಕೆ ನಾವು ಬದ್ಧರಾಗಿದ್ದೀವಿ, ಅದನ್ನು ಜಾರಿಗೆಗೊಳಿಸ್ತೀವಿ ಅಂತ ತೆಲಂಗಾಣ ರಾಜ್ಯದ ಮುಖ್ಯಮಂತ್ರಿಗಳು ಹೇಳ್ತಾರೆ.
ಇವ್ರ ಜೊತೆ ಲಾಸ್ಟ್ ಟೈಮು ಸಹ ಕೂತಿದ್ವಿ. ಈಗೇನು ಸುಪ್ರೀಂ ಕೋರ್ಟು ಮನ್ನಣೆ ಕೊಟ್ಟಿದೆ, ಯಾಕಂದರೆ ಇದು ರಾಜ್ಯ ಸರ್ಕಾರಕ್ಕೆ ಬಿಟ್ಟಿದ್ದು, ರಾಜ್ಯ ಸರ್ಕಾರದಲ್ಲಿ ಇವರಿಗೆ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ.
ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾನು ಪ್ರಶ್ನೆ ಮಾಡಕ್ಕೆ ಇಷ್ಟಪಡ್ತೀನಿ. ಅಹಿಂದ ನಾಯಕರಿದ್ದೀನಿ ನಾನು, ಅಹಿಂದ ದಲಿತರ ಪರವಾಗಿದ್ದೀನಿ, ಹಿಂದುಳಿದವರ ಪರವಾಗಿದ್ದೀನಿ, ಅಲ್ಪಸಂಖ್ಯಾತರ ಪರವಾಗಿದ್ದೀನಿ ಅಂತ ಹೇಳಿ ಹೇಳಿ ಬೊಂಬೈ ತಮಾಷಾ ತೋರಿಸ್ತಾ ಬಂದು ನಮ್ಮನ್ನು ಮೋಸ ಯಾಕೆ ಮಾಡ್ತೀರಿ ಸಿದ್ದರಾಮಯ್ಯನವರೇ?
ರಾಜ್ಯ ಸರ್ಕಾರಕ್ಕೆ ಎಲ್ಲ ಕೊಟ್ಟ ಮೇಲೆ ಕೋರ್ಟ್ ತೀರ್ಪಿಗೆ ಇವ್ರು ಯಾಕೆ ಮೀನಮೇಷ ಎಣಿಸ್ತಾ ಇದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ. ಈಗ ಕೆನೆಪದರ ಅಂತ ಹೇಳ್ತಾ ಇದ್ದಾರಲ್ಲ, ಕೆನೆಪದರ ಏನೂ ಬೇಕಾಗಿಲ್ಲ. ಯಾಕಂದರೆ ಈಗ ಕೆನೆಪದರ ಅಂತ ತೆಗೆದುಬಿಟ್ರೆ ಈಗ ರಾಜಕೀಯ ವಲಯದಲ್ಲಾಗಿರ್ಬೋದು, ಅಧಿಕಾರದ ವಲಯದಲ್ಲಾಗಿರ್ಬೋದು ಅಥವಾ ಶೈಕ್ಷಣಿಕ ವಲಯದಲ್ಲಾಗಿರ್ಬೋದು, ಯಾವುದೇ ರೀತಿಯಲ್ಲಿ ಇನ್ನೂ ಸಾಮಾಜಿಕ ನ್ಯಾಯ ಸಿಕ್ಕಿಲ್ಲ.
ಶೀಘ್ರವಾಗಿ ಜಾರಿಗೆಗೊಳಿಸಿ, ಇಲ್ಲ ಅಂದ್ರ ಆ ಕುರ್ಚಿ ಖಾಲಿ ಮಾಡಿ.
ಈಗ ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ ಅಧಿಕಾರಿಗಳು ಕೆಲವಷ್ಟು ಬೆರಳೆಣಿಕೆಯಷ್ಟು IAS ಅಧಿಕಾರಿಗಳಿದ್ದಾರೆ, ಬೆರಳೆಣಿಕೆಯಷ್ಟು KAS ಅಧಿಕಾರಿಗಳಿದ್ದಾರೆ, ಬೆರಳೆಣಿಕೆಯಷ್ಟು ಒಂದು ಅಧಿಕಾರಿಗಳಿದ್ದಾರೆ.
ನಮಗೆ ನೋವಾಗ್ತಾ ಇದೆ. ನಮ್ಮಂತ ಅಣ್ಣತಮ್ಮರು ಸುಮಾರು 23 ಜನರು ಈ ಒಳ ಮೀಸಲಾತಿ ವರ್ಗೀಕರಣಕ್ಕೋಸ್ಕರ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ.
ಆ ಅಧಿಕಾರಿಗಳು ಸಹ ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ. ಎಂಥ ಪರಿಸ್ಥಿತಿನಲ್ಲಿ, ಹೀನಾಯ ಪರಿಸ್ಥಿತಿನಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತಂದರೆ ಭಾಳ ನೋವಿನ ವಿಷಯ.
ಇನ್ನೆಷ್ಟು ಇವತ್ತು ನಾವು ಬೀದಿ ಬರೋದಕ್ಕಿಂತ ಮುಂಚೆಕ ನೀವು ತೀರ್ಪು ಕೊಡ್ಬೇಕಾಗಿತ್ತು.
ಒಂದು ಉನ್ನತವಾದ ಸ್ಥಾನಮಾನಗಳು ಸಹ ಕೊಡ್ತಾ ಇಲ್ಲ. ಯಾವುದೋ ಒಂದು ಬೇರೆ ಬೇಕೋ ಬಿಟ್ಟು ಕೆಲಸ ಕೊಡ್ತಾ ಇದ್ದಾರೆ.
ಯಾಕಂದ್ರ ನಾನು ಇರೋದು ನಿಮ್ಮ ಪರವಾಗಿ ಅಂತ ಹೇಳಿ.
ಇನ್ನು ಸಮುದಾಯ ಬೆಳಿಬೇಕು ಅಂತಂದರೆ ಹೇಗೆ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ? ಅದಕ್ಕೆ ಕೆನೆ ಪದರ ಅಂತೂ ನಾವು ಇದನ್ನು ಆಕ್ಸೆಪ್ಟ್ ಮಾಡಲ್ಲ. ಈಗ ಸುಪ್ರೀಂ ಕೋರ್ಟ್ ಸಹ ಹೇಳಿದೆ ಕೆನೆ ಪದರ ಇನ್ನೂ ತರೋದಿಲ್ಲ ಅಂತಂತ ಹೇಳಿ ಅದಕ್ಕೆ ವಸ್ತು ಕೊಟ್ಟಿದೆ.
ಬಿಜೆಪಿದವರು ಶಿಫಾರಸು ಮಾಡಿದ್ರೆ ಕೇಂದ್ರ ಸರ್ಕಾರಕ್ಕೆ, ನಾವು ಕೂಡ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದೀವಿ ಅಂತ ಮುಂದೆ ನೆಪ ಹೇಳ್ತೀರಿ.
ಈಗ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರ ಹತ್ರ ಒಂದು ಪ್ರಶ್ನೆ ಕೇಳ್ತಾ ಇದ್ದೀವಿ ನಾವು. ಈಗ ಈ ಸಮುದಾಯಕ್ಕೆ ಏನಾದರೂ ನ್ಯಾಯ ಕೊಡಿಸೋದಿದ್ದರೆ ಖಂಡಿತವಾಗ್ಲೂ ಈ ಸಮುದಾಯ ನಿಮ್ಮ ಒಂದು ಇತಿಹಾಸದ ದಾಖಲೆಗಳಲ್ಲಿ ಒಂದು ನಿಮ್ಮ ಹೆಸರು ಸೇರುತ್ತೆ.
ಇವತ್ತು ತೀರ್ಪು ಬಂದದ, ಸುಪ್ರೀಂ ಕೋರ್ಟ್ ತೀರ್ಪು ಬಂದಾಗ ಈಗೇನು ತಲೆನೋವು, ಈಗೇನು ನೆಪ ಹೇಳ್ತೀರಪ್ಪ?
ಇವಾಗ ಎಷ್ಟೋ ಜನ, ಸಾವಿರಾರು ಜನ ಕಾಲ್ನಡಿಗೆನಲ್ಲಿ ಬಂದಿದ್ದಾರೆ ಒಳ ಮೀಸಲಾತಿಗೆ ಹೋರಾಟಕ್ಕಾಗಿ.
ಅದಕ್ಕೆ ಒಂದು ಹಾಡು ಹಾಡ್ತಾರ, ಎಷ್ಟು ದಿನ ಅಂತ ಅಳ್ತಿ, ಎಷ್ಟಂತ ಅಳ್ತಿ, ಎಷ್ಟಾವ ಕಣ್ಣಾಗ ನೀರು.
ಒಂದು 40 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಎಷ್ಟೋ ಜನ ತನ್ನ ಜೀವಗಳನ್ನು ಕಳ್ಕೊಂಡಿದ್ದಾರೆ. ಎಷ್ಟೋ ಜನ ತನ್ನ ಊಟ ಬಟ್ಟೆ ಇಲ್ದೇ ಮಳೆ ಗಾಳಿ ಅಂದೇ ನೆಳ್ಕೊಂಡು ಬಂದಿದ್ದಾರೆ.
ಆ ಹಾಡು ಕೇಳಿದಾಗ ನಾವು ಮತ್ತೆ ಯುದ್ಧಕ್ಕೆ ತಯಾರಾಗಬೇಕಾಗ್ತದ.
ಅಂಥ ಟೈಮ್ದಲ್ಲಿ ನಾವು ಅವ್ರ ಬೆನ್ನೆಲುಬಾಗಿ ನಾವು ಬೆಂಗಳೂರಿನ ಜನ ಆಗಿ ನಾವು ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ಕೊಂಡು ಬಂದಿದ್ದೀವಿ.
ಬಾಂಗ್ಲಾದೇಶದಾಗ ಸುಪ್ರೀಂ ಕೋರ್ಟ್ ಅಲ್ಲಿ ತೀರ್ಪು ಕೊಟ್ಟಾಗ, ಮೀಸಲಾತಿ ತೀರ್ಪು ಕೊಟ್ಟಾಗ ಅಲ್ಲಿಂದ ಪ್ರಧಾನಿನೇ ಓಡಿ ಭಾರತ ದೇಶಕ್ಕೆ ಬಂದಾರ.
ಈಗಲೂ ಅಷ್ಟೇ ಎಲ್ಲೋ ಒಂದು ಕಡೆ ನಮ್ಮ ರಕ್ತ ಕುದೀತಾ ಇರುತ್ತೆ, ನಮ್ಮ ಜನ ಬಂದು ಈ ಥರ ಫ್ರೀಡಮ್ ಪಾರ್ಕಲ್ಲಿ ಬಂದು ಕೂತ್ಕೋತಾ ಇದ್ದಾರೆ ಅಂತ. ಈಗಲೂ ಅಷ್ಟೇ ಈಗ ನಮ್ಮ ಪೌರ ಕಾರ್ಮಿಕರಾಗಿರ್ಬೋದು, almost majority of the peoples ಇವಾಗ ಏನಿದ್ದಾರೆ, ಪೌರ ಕಾರ್ಮಿಕರಾಗಿ ತಳ ಸಮುದಾಯಗಳಿರ್ಬೋದು, ಎಲ್ಲ ಅದೇ ಥರ ಕೆಲಸಗಳು ಮಾಡ್ತಿದ್ದಾರೆ.
ಆ ಸ್ಥಿತಿ Siddaramaiah ಬರಬಾರ್ದು ಅಂತ ನಾವು ಇವತ್ತು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮಾದಿಗರನ್ನ ಕೆಣಕಬೇಡಿ, ಕೆಣಕದ ಮೇಲೆ ಮುಂದೆ ಅನಾಹುತ ಆಗ್ತಕ್ಕಂಥ ವಿಷಯ ಸ್ವಲ್ಪ ದಿವಸದಲ್ಲಿ ಬರ್ತಾವ.
ಅವರಿಗೆ ಒಂದು ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಫೆಸಿಲಿಟಿಗಳು ಇಲ್ಲ, ಮತ್ತು ಸರಿಯಾಗಿ ಗ್ಲೌಸ್ಗಳು ಕೊಡ್ತಾ ಇಲ್ಲ.
ಯಾಕಂದ್ರ ಮಾದಿಗರ ಈ ಶಾಪ ನಿಮಗೆ ಹತ್ತ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ.
ಮತ್ತು ಇದೇ ರೀತಿಯಲ್ಲಿ ಇವಾಗ ಅಪ್ಪರ್ ಕಮ್ಯುನಿಟಿ ಏನಿದೆ ಅವ್ರು ಯಾಕೆ ಮಾಡಬಾರ್ದು ಅಂಥ ಕೆಲಸಗಳೆಲ್ಲ?
ನೀವು ಸಾಮಾಜಿಕ ನ್ಯಾಯ ಪರವಾಗಿದ್ದೀರಿ ಅಂತ ಹೇಳ್ತೀರಿ, ಯಾವಾಗಿದ್ದೀರಿ?
ಈಗ ಬರೀ 3% ಏನಿದೆ, 3% ಬ್ರಾಹ್ಮಣ ಸಮಾಜ ಅಪ್ಪರ್ ಇದಿದೆಯಲ್ಲ, 3 ದಿವಸದಲ್ಲೇ ಅನುಮೋದನೆ ಆಯಿತು.
ಇವತ್ತ ನಮ್ಮ ಮಾರಪ್ಪನ ಅಂತವರು ಅವರು
ಒಂದು ದಿವಸ ರಾತ್ರಿ 2 ಗಂಟೆ ರಾತ್ರಿಗೆ ಅದಕ್ಕೆ ಸಿಗ್ನೇಚರ್ ಆಯಿತು. ಅಂಥದಕ್ಕೆಲ್ಲ ಹೋರಾಟ ಇಲ್ಲದೆ ಕೊಟ್ಟಿದೆ. ಇದು 30-40 ವರ್ಷಗಳ ಹೋರಾಟದಿಂದ ಇನ್ನೂ ಸಿಗಲಿಲ್ಲ ಅಂತಂದರೆ ಇನ್ನು ಯಾವ ಪರಿಸ್ಥಿತಿಗೆ ನಮ್ಮ ಜನನ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅನ್ನೋದು ನನ್ನ ಪ್ರಶ್ನೆ ಆಗಿದೆ. ಬಹುಸಂಖ್ಯಾತರಿದ್ದೀವಿ ನಾವು. ಬಹುಸಂಖ್ಯಾತರು ಇರೋದ್ರಿಂದ ದಯವಿಟ್ಟು ಇದನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಬೇಡ್ಕೊಳ್ಳೋದು ಏನಂತಂದರೆ, ಈಗ ಆಲ್ರೆಡಿ ಕೋರ್ಟ್ ತೀರ್ಪಿಗೆ ನೀವು ಮನ್ನಣೆ ಕೊಟ್ಟು ಗೌರವ ಕೊಟ್ಟು ಅದನ್ನು ಶಿಫಾರಸು ಮಾಡಿ ಈ ಸಾಮಾಜಿಕ ನ್ಯಾಯ ಕೊಡಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಆ ರೀತಿಯಿಂದ ನೋವು ಸಹಿಸಿಕೊಳ್ಳುವಂತ ಈ ಜನಾಂಗಕ್ಕೆ ಬಹುದಿನ ನೀವು ತಾಳ್ಮೆ ಪರೀಕ್ಷೆ ಮಾಡಬೇಡ್ರಿ. ಅದಕ್ಕ ಶೀಘ್ರವೇ ನೀವು ಜಾರಿಗೆ ತಂದು ಈ ಜನಾಂಗಕ್ಕೆ ನ್ಯಾಯ ಒದಗಿಸ್ಕೊಡ್ರಿ. ಇಲ್ಲ ಅಂದ್ರ ಆ ಕುರ್ಚಿ ಖಾಲಿ ಮಾಡ್ರಿ ಅಂತಕ್ಕಂಥ ಮಾತು ಹೇಳಿ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.